ಎಸ್, ಇನ್ನು ನಟ ದರ್ಶನ್ ಅವಾಗಲೇ ಪ್ರಸ್ತಾಪ ಮಾಡ್ತಿದ್ವಿ. ನಟ ದರ್ಶನ್ ಅವರ ಹುಟ್ಟು ಹಬ್ಬದ ಸಂಭ್ರಮ ಇವತ್ತು. ಈ ನಿಟ್ಟಿನಲ್ಲಿ ಈಗಾಗಲೇ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲ್ ಪಾಲಾಗ್ಬಿಟ್ಟಿದ್ದಾರೆ. ಆದರೆ ಇವತ್ತು ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಆರ್ ಆರ್ ನಗರದ ಮನೆಗೆ ನುಗ್ಗುವುದಕ್ಕೆ ಒಂದಿಷ್ಟು ಫ್ಯಾನ್ಸ್ಗಳು ಮುಗಿಬಿದ್ದಿದ್ರು. ಆಗ ಪೊಲೀಸರು ಮತ್ತು ಫ್ಯಾನ್ಸರ ನಡುವೆ ಮಾತಿನ ಚಕಮಕಿ ಆಯ್ತು. ನಂತರ ಪೊಲೀಸರನ್ನ ತಳ್ಳಿ ಒಳ ಹೋಗೋದಕ್ಕೂ ಕೂಡ ಅಭಿಮಾನಿಯೊಬ್ಬ ಯತ್ನಿಸ್ಬಿಟ್ಟಿದ್ದಾನೆ. ಆಗ ಅಭಿಮಾನಿಗೆ ಪೊಲೀಸಪ್ಪ ಕಪಾಳ ಮೋಕ್ಷ ಮಾಡಿರುವಂತ ಒಂದು ಇನ್ಸಿಡೆಂಟ್ ನಡೆದು ಹೋಗ್ಬಿಟ್ಟಿದೆ. ನೋಡಿ, ನಲವತ್ತೊಂಬತ್ತನೆಯ ವಸಂತ ಕಾಲಿಟ್ಟು ಬಿಟ್ಟಿದ್ದಾರೆ. ಎರಡೆರಡು ವರ್ಷ ಆಯ್ತು ಜೈಲಲ್ಲಿದ್ದಾರೆ. ಆದ್ರೆ ದರ್ಶನ ಅಭಿಮಾನಿಗಳಂದಾಗ ಒಂದಿಷ್ಟು ಇಂಥ ವಿಚಾರ ಬರುತ್ತೆ, ಅಂಧಾಭಿಮಾನ ಬೇಕಾ ಅನ್ನೋದಕ್ಕೆ ಇವತ್ತು ಮತ್ತೊಂದು ಸಾಕ್ಷಿ ಇದು.
ಏನು ಕುಡಿದು ಬಂದಿದ್ನೇನೋ, ಇಂಥ ಹುಚ್ಚು ಅಭಿಮಾನಿಗಳಿಂದಾನೇ ಇವತ್ತು ದರ್ಶನ್ ಈ ಪರಿಸ್ಥಿತಿಲಿರೋದು.
ಹ್ಮ್ ಹ್ಮ್ ಹೌದು
ಈ ತುಂಬ ದೊಡ್ಡವರು ಈ ಕೇಸ್ ಆದಾಗ, ಅಂದರೆ ಕಳೆದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜೂನಲ್ಲೇನೋ ಈ ಕೇಸ್ ಆಗುತ್ತೆ, renukaswamy murder case ಆಗುತ್ತೆ.
ಹ್ಮ್ ಹ್ಮ್ ಹೌದೌದು ಎಕ್ಸಾಕ್ಟ್ಲಿ.
ಅಂಥ ಟೈಮಲ್ಲಿ ಭಾಳ ದೊಡ್ಡವರೆಲ್ಲ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತು ಹೇಳ್ತಾರೆ, ದರ್ಶನ್ ಸುತ್ತಲೂ ಇರೋ ಜನ ಇವ್ರಿಗೇನಾದರೂ ಒಂದು ಒಳ್ಳೆಯ ಸಂದೇಶಗಳನ್ನ ಕೊಡ್ತಾ ಇದ್ದಿದ್ದಿದ್ರೆ, ಮಾತುಕತೆಯಲ್ಲಿ ಅಣ್ಣ ಬಾಸು ಅಂತ ಮಾಡಿದ್ದೆಲ್ಲ ಸರಿ ಅಂದದೇ ಹೋಗಿದ್ದಲ್ಲಿ, ಕೆಲವೊಂದು ತಪ್ಪುಗಳನ್ನು ಸರಿದಾರಿಗೆ ತಗೊಂಬರುವಂಥ ಪ್ರಯತ್ನ ಮಾಡಿದ್ದಿದ್ದಲ್ಲಿ ದರ್ಶನ್ ಇವತ್ತು ಏನು ಉತ್ತಮ ಸ್ಥಾನದಲ್ಲಿದ್ದಾರೋ ನಟನಾಗಿ, ವ್ಯಕ್ತಿತ್ವದಲ್ಲೂ ಕೂಡ ಹಂಗೆ ಹೋಗಿ ಇವತ್ತು ಕೆಲವು ಪರಿಸ್ಥಿತಿಗಳನ್ನ, ಕೆಟ್ಟ ಪರಿಸ್ಥಿತಿ ಎದುರಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಯಾವತ್ತು ಆತನ ಬಗ್ಗೆ ತುಂಬ ಗೌರವ ಇದೆ ಕೆಲವರಿಗೆ.
ಹೌದು
ಯಾಕೆ ಅಂತಂದರೆ ಬರ್ತಡೇಗಳನ್ನ ವಿಶೇಷವಾಗಿ ಆಚರಣೆ ಮಾಡುವಂಥದ್ದು, ಪ್ರಾಣಿಗಳ ಮೇಲೆ ಪ್ರೀತಿ, ಇವೆಲ್ಲ ಇರುವಂಥ ವ್ಯಕ್ತಿ ಏಕಾಏಕಿ ಏಕಾಏಕಿ ಕೆಲವೊಂದು ವಿಚಾರದಲ್ಲಿ ಈ ರೀತಿ ಬರುತ್ತೆ ಅಂತಂದರೆ ಅದು ಈ ಹಿತ್ತಾಳೆ ಕಿವಿಯಿಂದಾಗಿ.
ಹೌದು ಹೌದು ಹ್ಮ್ ಹ್ಮ್
ಆದರೆ ಹೇಳೋದು ಕೇಳ್ಬಿಡ್ತಾರೆ ಇವರು, ಒಂದು ಸರಿ ಹೇಳೋದನ್ನು ಕೇಳ್ಬಿಡ್ತಾರೆ ಅಂತ ದೊಡ್ಡವರು ಕೂತ್ಕೊಂಡು ಮಾತಾಡ್ತಾಯಿದ್ರು. ತುಂಬ ಯಾರಾದರೂ ಒಬ್ಬ ಕಿವಿ ಚುಚ್ಬಿಟ್ರೆ ಅದನ್ನು ಒಪ್ಪಬಿಡೋದು ಏಕಾಏಕಿ ಏಕ್ಷಣ ಅವ್ನು ನನಗೆ ಹಂಗಂತಾನಂತ ಇಮಿಡಿಯೇಟ್ ಮಾತು ಮಾಧ್ಯಮದ ಮುಂದೆನೂ ಒಂದು ಸರಿ ಆ ರೀತಿ ಮಾತಾಡ್ಬಿಟ್ಟಿದ್ರು.
ಇಮಿಡಿಯೇಟ್ ರಿಯಾಕ್ಷನ್
ಯಾರೋ ಒಬ್ಬ ಮಾಧ್ಯಮದವ್ರು ಮಾಡಿದ್ದ ತಪ್ಪಿಗೆ ಎಲ್ಲರೂ ಇಡೀ ಮಾಧ್ಯಮ ಸಮೂಹ ಮೇಲ್ಗಡೆನೆ ಮುಗಿಬಿದ್ದುಬಿಟ್ಟಿದ್ರು ಒಂದು ಸರಿ ದರ್ಶನ್ ಅವರು
ಎಲ್ಲರಿಗೂ ವಾಪಸ್ ಆಮೇಲೆ ಕ್ಷಮೆ ಕೇಳೋ ಕೆಲಸ ಮಾಡಿದ್ರು, ತಪ್ಪಿನ ಅರಿವು ಆಯ್ತು ಅನ್ಸುತ್ತೆ.
ಮಾಡಿದ್ರು. ನೋಡಿ, ನೀವು ಹಾಲಿಗೆ ಒಂದು ತೊಟ್ಟು ವಿಷ ಬಿಟ್ಟಾದ ಮೇಲೆ ಅದನ್ನು ಸರಿಪಡಿಸೋದಕ್ಕಾಗೋದಿಲ್ಲ, ಆ ರೀತಿ ಆಗೋಗ್ಬಿಟ್ಟಿತ್ತು ಆ ಸಮಯದಲ್ಲಿ.
ಆಗೋದಿಲ್ಲ. ಹ್ಮ್ ಹ್ಮ್
ಇಲ್ಲ ಬಿಟ್ಟೆ ಒಂದೇ ಡ್ರಾಪ್ ಬಿಟ್ಟಿದ್ದಲ್ವ ಅಂತಂದ್ರೆ ಆಗಲ್ಲ, ಅದು ಇಡೀ ಹಾಲು ಹೊಟ್ಟೋಗ್ಬಿಟ್ಟಿರುತ್ತೆ.
ಹ್ಮ್ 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 ತಪ್ಪು ತಪ್ಪೇ.
ಸೊ ನೀವು ಆ ಕೆಲಸ ಆವಾಗ ಮಾಡಿದಾಗ್ಲೂ ಬುದ್ಧಿ ಕಲ್ತಿರಲಿಲ್ಲ.
ಹ್ಮ್ ಹ್ಮ್
ಹೆಂಡತಿ ವಿಚಾರದಲ್ಲಿ ಒಂದಷ್ಟು ಸೆರೆವಾಸ ಅನುಭವಿಸಿದ ಮೇಲ್ಗಡೆನೂ ನಿಮ್ಗೆ ಒಂದಷ್ಟು ಬುದ್ಧಿ ಬಂದಿರಲಿಲ್ಲ.
ಬಂದಿರಲಿಲ್ಲ.
ನೆಕ್ಸ್ಟ್ ಮತ್ತೆ ಈ ರೀತಿ ಈ ಕೇಸ್ ಆದಮೇಲೆ ಒಂದು ಲೆಕ್ಕಕ್ಕೆ ಹೋದರೆ ಇವತ್ತು ದರ್ಶನ್ನು ಒಂಥರ ಈ ಮೌನಕ್ಕೆ ಜಾರಿರುವಂಥದ್ದು, ನಡವಳಿಕೆಯಲ್ಲಿ ಒಂದಷ್ಟು ಬದಲಾವಣೆ ಬಂದಿರುವುದು ಅಂತ ನೋಡಿದ್ರೆ ಒಂದು ಕೋರ್ಟ್ ಮೇಲೆ ಇರುವಂಥ ಗೌರವ ಇರ್ಬೋದು ಅಥವಾ ಭಯ ಇರ್ಬೋದು, ಮುಂದಿನ ಪರಿಸ್ಥಿತಿಯ ಬಗ್ಗೆ ಅವೇರ್ನೆಸ್ ಇರ್ಬೋದು, ಅದು ಅವೇರ್ನೆಸ್ ಇರ್ಬೋದು.
ಹ್ಮ್ ಹ್ಮ್ ಹೌದು, ಇವಾಗ ಬಿಸಿ ಮುಟ್ಟಿದೆ ಅನ್ಸುತ್ತೆ.
ಹಾಂ ಹೌದು, ಬಿಸಿ
ಯಾಕಂದ್ರೆ ಜೈಲಲ್ಲಿರುವಾಗ ರಾಜಾರೋಷವಾಗೆಲ್ಲ ಕೂತ್ಕೊಂಡಿದ್ರು, ಬ್ಯಾರಕ್ಗಳಲ್ಲಿ ಸಿಗರೇಟ್ ಏನು ಇಂಥದ್ದೆಲ್ಲ ಆಗಿತ್ತು.
ಆ cigarette, Wilson Garden Naga and team ಇವರೆಲ್ಲ ಸೇರಿ ಒಂದು ಕೂತ್ಕೊಂಡು ಸಿಗರೇಟ್ ಹೊಡಿತಿದ್ದು, ಕಾಫಿ ಹೊಡಿತಿದ್ದೆಲ್ಲ ಒಂದು ಬಂತು, ಫೋಟೋ ವೈರಲ್ ಆಯಿತು.
ಹ್ಮ್ ಹ್ಮ್ ಹೌದೌದು ಹೌದು.
ಈಗ ಆ ಪರಿಸ್ಥಿತಿ ಇಲ್ಲ.
ಇಲ್ಲ.
ಒಂದೊಂದು ದಿಂಬಿಗೆ ಬೆಡ್ಗಾಗಿ ಒದ್ದಾಡದ ನಂತರದಲ್ಲಿ ದುಡ್ಡು ಎಲ್ಲ ಕ ನನ್ನ ಸನ್ನಡತೆ ಆಧರಿಸಿ ನನಗೇನಾದರೂ ಶಿಕ್ಷೆ ಪ್ರಮಾಣದಲ್ಲೋ ಅಥವಾ ಬೇಲು ಸಂಬಂಧಪಟ್ಟಂಗೂ ಆಗ್ಬೋದು ಅನ್ನುವಂಥ ಮಾಹಿತಿ ಬಂತು.
ಹ್ಮ್ ಹ್ಮ್ ಹೌದು,
ಈಗ ಈಗ ಒಂದು ಲೆಕ್ಕಾಚಾರಕ್ಕೆ ದರ್ಶನ್ ಮತ್ತೆ ಹಳೆಯ ಟ್ರ್ಯಾಕಿಗೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಮೊದಲು ಇದ್ದಿದ್ದು ಹಂಗಿರಲಿಲ್ಲ. ನನಗೆ ಸನ್ನಡತೆ ಅನ್ನೋದಕ್ಕಿಂತ ಇವರು ದುರ್ನಡತೆನೇ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಜಾಸ್ತಿಯಾಗಿ ಕಂಡು ಬರ್ತಾ ಇತ್ತು.
ಆ ರೀತಿ ನಡವಳಿಕೆಗಳಿದ್ದು. ಸುತ್ತಮುತ್ತಲು ಹುಡುಗರು ಏನಿದಾರಲ್ಲ ಇವ್ರುಗಳು ಮಾಡಿರೋ ತಪ್ಪು.
ಹ್ಮ್ ಹ್ಮ್
ಇವತ್ತು ಅವನು ಯಾರು ಅವಿವೇಕಿ ಏನು ಪೊಲೀಸವ್ರ ಮುಂದೆನೇ ದ ಇದು ಮಾಡಿ ಮನೆ ದರ್ಶನ್ನು ಜೈಲಲ್ಲಿದ್ದಾರೆ.
ಹೌದು
ತನ್ನ ಬಾಸು ಜೈಲಲ್ಲಿರಬೇಕಾದ್ರೆ ಆ ಬರಲಿ ಬೇಗ ಅಂತ ಅವ್ರು ಬೇಡ್ಕೊಳ್ಬೇಕಿತ್ತು.
ಹೌದು.
ಯಾಕಂದರೆ ನಿಜವಾದ ಅಭಿಮಾನಿ ಏನು ಮಾಡ್ಕೋತಾರೆ, ಈ ಬ ಸಿನಿಮಾಗಳನ್ನು ನೋಡೋದ್ರ ಮೂಲಕ ಅಥವಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳೋದ್ರ ಮೂಲಕ ದೇವಸ್ಥಾನಗಳಿಗೂ ಅಥವಾ ನಂಬಿಕೆ ಇರುವ ಪ್ಲೇಸಲ್ಲೋ ಏನೋ ಒಂದು ಹೋಗಿ ಬೇಡ್ಕೊಳ್ಳುವಂಥ ಕಾರ್ಯನೋ ಅಥವಾ ಇನ್ನೊಂದೇನೋ ಒಂದು ಕೂತ್ಕೊಂಡು ಒಳ್ಳೆ ಮನಸ್ಸಿಂದ ಕೇಳ್ಕೋಬೇಕಿತ್ತ ವಿನ ಮನೆಗೆ ಹೋಗಿ ಏನು ಮನೆ ನುಗ್ಗಿ ಏನು ಮಾಡ್ತಾನಂತ ಇವನು.
ಈ ಇಂಥ ಕೃತ್ಯಗಳು ವಾಪಸ್ ಅವರಿಗೆ ಅದು ಉಲ್ಟಾ ಹೊಡೆಯುವಂಥದ್ದು. ಯಾಕಂದ್ರೆ ಈ ಹಿಂದೆ
ಪೊಲೀಸವರು ಒಳ್ಳೆ ಕಾರ್ಯ ಮಾಡಿದ್ದಾರೆ.
ಹೌದು
ದರ್ಶನ್ ಅಂತವರಿಗೆ ಕೆಟ್ಟ ಹೆಸರು ತರುವಂಥ ಇಂಥ ಅಭಿಮಾನಿಗಳನ್ನ ದೂರ ಇಡಬೇಕು. ದರ್ಶನ್ ಅವರು ಈಗಾಗಲೇ ದೂರ ಇಡಬೇಕಾಗಿತ್ತು, ಆದರೆ ಇವತ್ತು ಕೆಟ್ಟ ಪರಿಸ್ಥಿತಿಲಿದ್ದಾರೆ.
ಹೌದು ಹೌದು
ಈಗಾಗಲೇ ಅವರು ಕೂತ್ಕೊಂಡು ಯೋಚನೆ ಮಾಡಿದ್ದಾಗ ಒಂದಷ್ಟು ಒಳ್ಳೆಯ ಯೋಚನೆಗಳು ಬಂದಿರ್ತವೆ. ಅದರಲ್ಲಿ ಇದು ಒಂದು, ತನ್ನ ಅಭಿಮಾನಿಗಳಿಗೆ ದುರ್ವರ್ತನೆ ತೋರದೇ ಇರಿ ಅನ್ನುವಂಥ ಮಾಹಿತಿ ಕೊಡುವಂಥದ್ದು ಏನಿದೆಯಲ್ಲ, ಮುಂದಿನ ದಿನಗಳಲ್ಲಿ ಅದನ್ನು ದರ್ಶನ್ ಬಂದರೆ ಮಾಡ್ತಾರೆ.
ಹೌದು
ಯಾಕಂದರೆ ಈಗಾಗಲೇ ಅವರಿಗೆ ಅನುಭವಕ್ಕೆ ಬಂದಿರುತ್ತೆ ಬಂದಿರುತ್ತೆ.
ಬಂದಿದೆ ಅದು
ಈ ಈ ಮೊದಲು ಇಂಥವ್ರನ್ನ ದೂರ ಇಡಬೇಕು. ಇವರು ಅಭಿಮಾನಿಗಳಲ್ಲ, ಇವರು ದುರಾಭಿಮಾನಿಗಳು. ಇವರು ಇವರು ಅಭಿಮಾನಿಗಳಂತ ಕರಿಬಾರ್ದು ಇವರಿಗೆ.
ಹೌದು ಹೌದು.
ಇವರು ಅವನು ವರ್ತನೆ ನೋಡಿ ಹೆಂಗಿರುತ್ತೆ, ನಾನು ಹೋದರೆ ಏನಾಗುತ್ತೆ ಅಂತ ಕೇಳ್ತಾನೆ ಒಳಗಡೆ ಅನ್ನೋ ಲೆವೆಲಿಗೆ ಮಾತಾಡ್ತಾ ಇದ್ದಾರೆ.
ರೌಡಿ ರೌಡಿ ಥರ ಪೊಲೀಸರು. ಹ್ಮ್ ಹ್ಮ್
ಒಳಗಡೆ ಹೋಗಿ ಏನು ಮಾಡುವಂಥದ್ದಿದೆ? ಮನೆ ಯಾರೂ ಮನೇಲಿ ಏನು ಕ ದರೋಡೆ ಮಾಡೋಕ್ಕೆ ಹೋಗ್ತಾನೆ ಒಳಗಡೆ?
ಹೌದು.
ಒಳಗಡೆ ಹೋಗುವಂಥದ್ದು ಏನಿದೆ ಅಲ್ಲಿ, ಮಾಡುವಂಥದ್ದೇನಿದೆ?
ಆ ಅತಿರೇಕದ ವರ್ತನೆ ಇವತ್ತು ಅದೇ ಒಂದು ರೀತಿ ಮುಳುವಾಗ್ತಿದೆ. ಈ ಹಿಂದೆನೂ
ದರ್ಶನ್ ಅವರಿಗೆ ಮುಳುವಾಗಿರೋದೇ ಈ ಈ ಥರ ಅಭಿಮಾನಿಗಳಿಂದ. ಒಳ್ಳೊಳ್ಳೆ ಅಭಿಮಾನಿಗಳು ಈಗ ನೋಡಿ, ದರ್ಶನ್ ಬರ್ತಡೇಯಲ್ಲಿ ಹೋದ ಬಾರಿ ಅನಿಸುತ್ತೆ, ಅವರು ಜೈಲಿಗೆ ಹೋಗೋಕೆ ಮೊದಲು ಒಂದಷ್ಟು ಅಕ್ಕಿಗಳನ್ನ ಕೊಡಿ, ಅಲ್ಲೆಲ್ಲೋ ಆಶ್ರಮ ಕೊಡೋಣ, ಈ ರೀತಿ ಮಾಡ್ಕೊಂಡು ಬಂದಿರೋ ಬರ್ತಡೇಗೆ ಇಂಥ ಅವಿವೇಕಿಗಳು ಬಂದು ಈ ರೀತಿ ಮಾಡೋದಕ್ಕೂ ಅದು ತುಂಬ ಹೆಸರು ಕೆಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಆಮೇಲೆ ಆತನ ಮೇ ಆತನಿಗಿರುವಂಥ ಪ್ರಾಣಿ ಪ್ರೀತಿ, ಕೆಲವೊಂದಷ್ಟು ಸೇವಾ ಮನೋಭಾವನೆ, ಸಾಮಾಜಿಕ ಕಳಕಳಿಗಳು, ಬದ್ಧತೆ ಇತ್ತು.
ಸಾಮಾಜಿಕ ಕಾರ್ಯಗಳು ಮಾಡಿದ್. ಹ್ಮ್ ಹ್ಮ್ ಹೌದು
ಈ ಒಂದು ಆನೆಗಳನ್ನ ದತ್ತು ತಗೊಂಡಿರೋದಿದೆ ಮನುಷ್ಯ.
ಹೌದು, ಅನೇಕ ಪ್ರಾಣಿಗಳನ್ನ.
ತುಂಬ ಅಷ್ಟು ಒಳ್ಳೆ ಕೆಲಸ ಮಾಡಿರುವಂಥ ವ್ಯಕ್ತಿ ಎಲ್ಲೋ ಅಚಾತುರ್ಯಕ್ಕೆ ಬಲಿಯಾಗಿ ಇವತ್ತು ದೇ ಹೋಗಿದ್ದಾರೆ.
ಹೌದು.
ಆದರೆ ಸತ್ತಿರುವವನ ಮೇಲೂ ಅನುಮಾನ ಇತ್ತು.
ಹ್ಮ್ ಹ್ಮ್
ಇವ್ರು ಸಾಯಿಸಿರೋದು ಯಾರಿಗೋಸ್ಕರ ಅನ್ನೋದೇ ಕೂಡ ದುರಂತ. ಅದು ಏನಾದರೂ ಹೆಂಡತಿಗೋಸ್ಕರ ಸಾಯಿಸಿದಿದ್ರೆ ಅದು ಅಭಿಮಾನಿಗಳು ತಲೆ ಮೇಲೆ ಹೊತ್ಕೊಂಡು ಇದು ಮಾಡ್ತಾ ಇದ್ರೇನೋ.
ದುರಂತ ಅದು. ಹೊತ್ಕೊಳ್ತಾ ಇದ್ರು.
ಬಟ್ ಇವತ್ತು ಅವಳು ಯಾರೋ ಇನ್ನೊಬ್ಬ ಆಕೆಗೋಸ್ಕರ ಇದಾಗಿರೋದ್ರಿಂದ ಅದು ಕೂಡ ಅದು ಕೂಡ ದೊಡ್ಡ ಅಸಹ್ಯ ಕೂತಿದೆ.
ಹೌದು. ಚಾರ್ಜ್ ಶೀಟ್ನಲ್ಲಿ ಲೇವಿನ್ ಅನ್ನೋದು ಹೇಗಿದೆ. ಹೌದು,
ಬಟ್ ದರ್ಶನ್ ಅಂತ ದರ್ಶನ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಒಂದು ತುಂಬ ದೊಡ್ಡ ಖ್ಯಾತಿ ಹೊಂದಿರೋ ನಟ ಇದ್ದರೆ ಅದು ದರ್ಶನ್ ಅನ್ನೋ ಥರ. ಅಂದರೆ ಥಿಯೇಟ್ರ್ ತುಂಬಿಸುವಷ್ಟು ಶಕ್ತಿ ಇತ್ತು.
ದರ್ಶನ್ ಅನ್ನೋ ಥರ ಇದೆ.
ಚಿತ್ರರಂಗಕ್ಕೆ ತುಂಬ ದೊಡ್ಡ ನಷ್ಟ ದರ್ಶನ್ ಇಲ್ಲ.
ಹೌದು, ಮಾಸ್ ಆಡಿಯನ್ಸ್ ಇದ್ದು ಅವರನ್ನು ನೋಡೋರು.
ಇವತ್ತು ಮೊನ್ನೆ ಕರಿಯ ಚಿತ್ರ ಮತ್ತೆ ರೀ ರಿಲೀಸ್ ಮಾಡಿದ್ರು, ಆದರೂ ಕೂಡ ಜನ ಹಾಗೆ ಹೋದರು.
ರಿಲೀಸ್ ಆಯ್ತು. ಹೌದು, ಹೋದರು,
ಇವತ್ತು ಯಾವ ನಟನಿಗೂ ಇಲ್ಲದೆ ಇರುವ ಕ್ರೇಜನ್ನು ಹೊಂದಿರುವಂಥ ನಟ ಇವತ್ತು ಈ ದುಸ್ಥಿತಿಲಿರುವುದು ನಿಜವಾಗಲೂ ಚಿತ್ರರಂಗಕ್ಕೆ ಇದು ಭಾರಿ ದೊಡ್ಡ ನಷ್ಟ, ಇದು ಭಾರಿ ದೊಡ್ಡ ನಷ್ಟ.
ನಷ್ಟ ಇದು.
ಹೌದು. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಆಗಿರುವಂತ ಪವಿತ್ರ ಗೌಡ ಅವರು ಈಗ ಮಧ್ಯಂತರ ಒಂದು ಜಾಮೀನು ಬೇಕು ಅಂತ ಅರ್ಜಿ ಹಾಕ್ತಾರೆ. ಅಂದ್ರೆ ತನಗಿರುವಂತಹ ಮಗಳಿಗೆ ಪರೀಕ್ಷೆ ಹತ್ರ ಬರ್ತಿದೆ, ಹೀಗಾಗಿ ಒಂದು ಇಪ್ಪತ್ತೈದು ದಿನಗಳ ಕಾಲ ನನಗೆ ಮಧ್ಯಂತರ ಜಾಮೀನು ನೀಡುವಂತೆ ಮನವಿ ಮಾಡಿದ್ರು. ಆದ್ರೆ ಬೆಂಗಳೂರಿನ ಐವತ್ತೇಳನೆಯ ಸಿಸಿಎಚ್ ಕೋರ್ಟ್ ಆ ಜಾಮೀನನ್ನ ಪುರಸ್ಕಾರ ಮಾಡಿಲ್ಲ. ಸೊ ಆ ಮೂಲಕವಾಗಿ ವಾಪಸ್ ಈ ಇತ್ತೀಚೆಗಷ್ಟೇ ಮನೆ ಊಟ ಬೇಕಂತ ಒಂದಿಷ್ಟು ಅರ್ಜಿ ಹಾಕಿದ್ರು. ಆಮೇಲೆ ಅದಕ್ಕೊಂಚೂರು ಗ್ರೀನ್ ಸಿಗ್ನಲ್ ಸಿಕ್ತು, ಅದನ್ನ ವಾಪಸ್ ತಗೊಂಡ್ರು, ಯಾವುದೇ ರೀತಿಯ ಸ್ಪೆಷಲ್ ಆತಿಥ್ಯ ಇಲ್ಲ ಅಂತ. ನೋಡಿ, ಸಿಂಗಲ್ ಪೇರೆಂಟ್ ಆಗಿ ನಾನಿದ್ದೀನಿ ಬೇಕು ಅಂತ. ಬಟ್ ಕೊಲೆ ಪ್ರಕರಣದ ಎ ಒನ್ನೇ ಇವರು.
ಸದ್ಯಕ್ಕೆ ನೀವು ಆಕೆ ಮಗಳಂತಲೇ ಹೇಳಕ್ಕೆ ಹೋಗ್ಬೇಡಿ, ಆ ಆ ಪರಿಸ್ಥಿತಿಲಿ ನೀವಿದ್ದೀರಿ.
ಹ್ಮ್ ಹ್ಮ್ ಹೌದು
ನೀವು ಯಾವುದೋ ಒಂದು ವಿಚಾರಕ್ಕೆ ಹೋಗಿ ಕೊಲೆ ಕೇಸಲ್ಲಿ ಇದ್ದೀರಿ.
ಹ್ಮ್ ಹೌದು
ಇಪ್ಪತ್ತೈದು ದಿನ ನೀವು ಕೇಳೋದೇ ತಪ್ಪಿದೆ. ನ್ಯಾಯಾಲಯ ಸರಿಯಾಗಿ ಹೇಳಿದೆ, ಇವರಿಗೆಲ್ಲ ಇನ್ನೂ ಶಿಕ್ಷೆಗೆ ಆರೋಪ ಸಾಬೀತಾದರೆ ಇವ್ರನ್ನ ಮುಂದುವರಿಸಿ ಮತ್ತೆ ಒಂದಷ್ಟು ಮಹಿಳೆಯರಿಗೆ ಮಾದರಿಯಾಗಿ ಇದನ್ನು ಕೇಸನ್ನು ಪರಿಗಣಿಸಲಾಗುತ್ತೆ. ಹಾಗಾಗಿ ಇಂಥವ್ರನ್ನು ತುಂಬ ದೂರ ಇಡುತ್ತೆ ಸಮಾಜ, ತುಂಬ ದೂರ ಇಡುತ್ತೆ.
ಹೌದು
ಯಾಕಂದರೆ ದರ್ಶನ್ ಅಂತ ದರ್ಶನ್ ಅಂತ ತಗೊಂಬಂದು ಈ ಕೇಸಲ್ಲಿ ಇವತ್ತು ಇವತ್ತು ಏನಾದ್ರು ಅತಂತ್ರ ಪರಿಸ್ಥಿತಿಯಲ್ಲಿ ನಿಂತಿರಿಸು ನಿಂತಿ ನಿಲ್ಲಿಸಿದ್ದಾರೆ ಅಂತಂದರೆ ಆಕೆ ಮೇಲೆ ತುಂಬ ದೊಡ್ಡ ಕೋಪ ಇದೆ ಇಡೀ ಸಮಾಜಕ್ಕೆ.
ಹೌದು
ಅಭಿಮಾನಿ ಬಳಗದಲ್ಲಂತೂ ತುಂಬ ದೊಡ್ಡ, ಯಾಕಂದ್ರೆ ಹೊರಗಡೆ ಹಾಕೋಕ್ಕಾಗ್ತಿಲ್ಲ ಅವ್ರಿಗೆ ಅಷ್ಟೇ.
ಎಕ್ಸಾಕ್ಟ್ಲಿ.
ನಾಳೆ ಏನಾರು ಬಂದು ಕೂತ್ಕೊಂಡ್ರೆ ದರ್ಶನ್ ಅಭಿಮಾನಿಗಳಿಗೆ ತು ಇವ್ರ ಮುಂದೆ ವಾಂತಿ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಅಷ್ಟೊಂದು ಕೋಪ ಇದೆ, ಅಷ್ಟೊಂದು ಕೋಪ ಇದೆ ಅವ್ರ ಮೇಲ್ಗಡೆ.
ಹ್ಮ್ ಹೌದು
ಈಕೆಯಿಂದನೇ ಎಲ್ಲ ಆಗೋಗಿದೆ ಅಂತ ಬಿಟ್ಟು. ಇವತ್ತು ಏನೇ ಆಗಿರಲಿ ದರ್ಶನ್ ವಿಚಾರದಲ್ಲಿ ವಿಜಯಲಕ್ಷ್ಮಿ ಅವ್ರದ್ದೇ ಆದ ರೀತಿಯಲ್ಲಿ ಹೋರಾಟ ಕೊಟ್ಟರು, ಅವ್ರನ್ನ ಈ ಹೋರಾಟ ಕೊಟ್ಟರು.
ಹೌದು, ಆರಂಭದಿಂದಲೂ ಕೂಡ ಹೋರಾಡ್ತಿದ್ದಾರೆ.
ಆದರೆ ಹಳೆಯ ನೆನಪುಗಳನ್ನೆಲ್ಲ ಮರೆತು ಆಕೆ ಇವತ್ತೇನು ವಿಜಯಲಕ್ಷ್ಮಿ ಹೋರಾಟ ನೀಡಿರುವಂಥದ್ದು, ಮೊನ್ನೆ ಮೊನ್ನೆ ಆ ಡೆವಿಲ್ ಸಿನಿಮಾ ರಿಲೀಸ್ ಟೈಮಲ್ಲೂ ಕೂಡ ಆಕೆಯ ಪ್ರಯತ್ನ ದೊಡ್ಡ ಮಟ್ಟಕ್ಕಿತ್ತು.
ಹೌದು
ಒಂದು ಪತ್ನಿಯಾಗಿ ಆಕೆಯ ಪ್ರಯತ್ನ ಏನಿತ್ತಲ್ಲ ಅದು ನಿಜ ನಿಜಕ್ಕೂ ಶ್ಲಾಘನೀಯ. ಅದು ಆ್ಯಕ್ಚುಲಿ ಎಂಥ ಪರಿಸ್ಥಿತಿಲಿದ್ರೂ ಆಕೆ ದರ್ಶನ ಬಿಟ್ಕೊಡ್ಲಿಲ್ಲ ಅನ್ನುವಂಥದ್ದು ಏನಿದೆಯಲ್ಲ, ಇವತ್ತು ಭಾರತ ನಾವೇನು ಭಾರತ ಮಾತೆಗೆ ಮಹಿಳೆಯರನ್ನ ಇದು ಮಾಡ್ತೀವಿ, ಸೊ ಭಾರತ ನಾರಿಯಾಗಿದ್ದಕ್ಕೂ ಸಾರ್ಥಕ ಆಯ್ತು.
ಹೌದು ಹೌದು, ಅದೇ ರೀತಿಯಾಗಿ
ಆಕೆ ಏನೇ ನೋವಿದ್ರೂ ಏನೇ ಇದ್ರೂ ಅವು ಯಾವುದನ್ನು ಪರಿವಾಗಿ ತಗೊಳ್ದೇನೆ
ಪತಿಯೇ ಸರ್ವಸ್ವ ಅಂತ ಹೋರಾಡ್ತಿದ್ದಾರೆ, ಓಡಾಡ್ತಿದ್ದಾರೆ.
ಹೋರಾಟ ತನ್ನದೇ ದಾರಿಯಲ್ಲಿ ಪ್ರಯತ್ನಪಟ್ಟು ತನ್ನದೇ ಆದ ರೀತಿಯಲ್ಲಿ ಯಾರ್ದೋ ಪ್ರಭಾವಿಗಳ ಮನೆಗೆ ಹೋಗಿ ಒಂದು ಇನ್ಸ್ಟ್ ಏನೋ ಒಂದು ಮಾತಾಡಿಸುವಂಥದ್ದು, ಇನ್ಫ್ಲುಯೆನ್ಸ್ ಮಾಡಿಸುವಂಥದ್ದು ಈಗಲೂ ಮಾಡ್ತಾ ಇದ್ದಾರೆ ಅಂತ ಆಕೆ.
ಹೌದು.
ದರ್ಶನ್ ಆದಷ್ಟು ಈ ಕಡೆ ಗಮನಿಸಿ ಇಲ್ಲಿವರೆಗೆ ಆಗಿರೋದನ್ನೆಲ್ಲ ಬಿಟ್ಟು ಮತ್ತೆ ಹಳೆಯ ದಾರಿಗೆ ಬಂದಲ್ಲಿ ಈ ಖ್ಯಾತಿಯಿಂದನೇ ಮತ್ತೆ ಕರ್ನಾಟಕಕ್ಕೆ ಮತ್ತಷ್ಟು ಒಳ್ಳೆಯದಾಗೋ ಸಾಧ್ಯತೆ ಇರುತ್ತೆ. ಆದಷ್ಟು ಇಂಥವ್ರನ್ನ ದೂರ ಇಡಬೇಕು. ಇಪ್ಪತ್ತೈದು ದಿನ ಮಧ್ಯಂತರ ಜಾಮೀನು ಏನು ಇವರು ಏನು ಕೇಳಿದ್ದಾರೆ, ಮಗಳ ಆಧಾರದಲ್ಲಿ ಒಂದು ಈಚೆ ಬರುವಂಥ ಪ್ರಯತ್ನ ಮಾಡಿರ್ಬೋದು.
ಹ್ಮ್ ಹ್ಮ್
ಪರೀಕ್ಷಾ ವಿಚಾರದಲ್ಲಿ ಈಕೆ ಇಲ್ಲಿರೋದೇ ಒಳ್ಳೆಯದು. ಮಗಳು ಮಗಳಿಗೆ ಏನು ಸಪೋರ್ಟಿವ್ ಆಗಿ ಏನು ಮಾಡಬಲ್ಲ ಈಕೆ, ಅಲ್ಲಿ ಹೋಗಿ ಏನು ಗ ಗನಾಂಧಾರಿ ಕೆಲಸ ಮಾಡಿಬಿಟ್ಟು ಒಳಗಡೆ ಹೋಗಿರುವಂಥದ್ದು ಅಲ್ವಾ?
ಈ ಸಂದರ್ಭದಲ್ಲಿ ಹೌದು ಹೌದು.
ಓಕೆ.